ದಾಂಡೇಲಿಯ ಹಳೆ ನಗರಸಭೆಯ ಮೈದಾನದಲ್ಲಿ ಇಂದು ರಾತ್ರಿ ಒಂಬತ್ತುವರೆ ಗಂಟೆಯಿಂದ ಮಾರುತಿ ಪ್ರತಾಪ ಮತ್ತು ಶ್ರೀನಿವಾಸ ಕಲ್ಯಾಣ ಯಕ್ಷಗಾನ ಪ್ರದರ್ಶನ, ಪ್ರಕಾಶ್ ಶೆಟ್ಟಿ ಮಾಹಿತಿ. ದಾಂಡೇಲಿ ನವರಾತ್ರಿ ಉತ್ಸವ ಸಮಿತಿಯ ಆಶ್ರಯದಡಿ ಹಳೆ ನಗರಸಭೆಯ ಮೈದಾನದಲ್ಲಿ ನಡೆಯುತ್ತಿರುವ ನವರಾತ್ರಿ ಉತ್ಸವ ಕಾರ್ಯಕ್ರಮದಲ್ಲಿ ಇಂದು ಮಂಗಳವಾರ ರಾತ್ರಿ ಒಂಬತ್ತುವರೆ ಗಂಟೆಯಿಂದ ದಕ್ಷಿಣೋತ್ತರ ಕನ್ನಡ ಜಿಲ್ಲೆಯ ಪ್ರಸಿದ್ಧ ಕಲಾವಿದರಿಂದ ಮಾರುತಿ ಪ್ರತಾಪ ಹಾಗೂ ಶ್ರೀನಿವಾಸ ಕಲ್ಯಾಣ ಯಕ್ಷಗಾನ ಪ್ರದರ್ಶನ ಕಾರ್ಯಕ್ರಮ ನಡೆಯಲಿದೆ ಎಂದು ಹಾಗೂ ಈ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಕಲಾಭಿಮಾನಿಗಳು ಭಾಗವಹಿಸಿ ಕಾರ್ಯಕ್ರಮವನ್ನು ಚಂದಗಾಣಿಸಿಕೊಡಬೇಕೆಂದು ದಾಂಡೇಲಿ ನವರಾತ್ರಿ ಉತ್ಸವ ಸಮಿತಿ ಇದರ ಸಾಂಸ್ಕೃತಿಕ ಸಮಿತಿಯ ಅಧ್ಯಕ್ಷರಾದ ಪ್ರಕಾಶ್ ಶೆಟ್ಟಿ ಅವರು ವಿನಂತಿಸಿದ್ದಾರೆ.
ನಮಸ್ಕಾರ. ಆರನೇ ದಿನದ ಮಧ್ಯಾಹ್ನದ ಪೂಜೆಯನ್ನು ಮುಗಿಸಿ ಸಂಜೆಯ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಅಣಿಯಾಗ್ತಾ ಇದ್ದೇವೆ. ಇವತ್ತು ಸಂಜೆ ಆರು ಗಂಟೆಯಿಂದ ದಾಂಡಿಯಾ ನಡೀತದೆ. ರಾತ್ರಿ ಒಂಬತ್ತು ಗಂಟೆಗೆ ಸಾಂಸ್ಕೃತಿಕ ವಿಭಾ ವಿಭಾಗದಲ್ಲಿ ಯಕ್ಷಗಾನ ಪ್ರದರ್ಶನ ಇದೆ. ದಕ್ಷಿಣೋತ್ತರ ಜಿಲ್ಲೆಯ ನುರಿತ ಅನುಭವಿ ಕಲಾವಿದರಿಂದ ಇವತ್ತು ಯಕ್ಷಗಾನ ಇದೆ ದಾಂಡೇಲಿಯಲ್ಲಿ. ಮಾರುತಿ ಪ್ರತಾಪ ಹಾಗೂ ಶ್ರೀನಿವಾಸ ಕಲ್ಯಾಣ ಅನ್ನುವಂಥ ಆಖ್ಯಾನ ಇದೆ. ಹಿಮ್ಮೇಳದಲ್ಲಿ ಭಾಗವತರಾಗಿ ಶ್ರೀಯುತ ಸುರೇಶ್ ಶೆಟ್ಟಿಯವರು ಹಾಗೂ ವಿನಯ್ ಕುಮಾರ್ ಶೆಟ್ಟಿ ಬೆಂಗಳೂರು ಇರ್ತಾರೆ. ಹಾಗೆ ಮುಮ್ಮೇಳದಲ್ಲಿ ಕೃಷ್ಣಯಾಜಿ ಬಳ್ಕೂರು, ಅಶೋಕ್ ಭಟ್ ಸಿದ್ದಾಪುರ, ಗಣಪತಿ ನಾಯ್ಕ್ ಕುಮಟಾ, ವಿಶ್ವನಾಥಾಚಾರ್ಯ ತೊಂಬತ್ತು, ಪ್ರಕಾಶ್ ಮೊಗವೀರ ಕಿರಾಡಿ, ದಿನೇಶ್ ಕನ್ನಾರು, ಶ್ರೀವೇಶದಲ್ಲಿ ಶಂಕರ್ ಹೆಗಡೆ ನೀಲ್ಕೋಡು, ವಿಜಯ ಗಾಣಿಗ ಬೀಜುಮುಖಿ, ಉಮೇಶ್ ಶಂಕನಾಣ, ಹಾಗೆ ಹಾಸ್ಯದಲ್ಲಿ ಶ್ರೀಧರ್ ಭಟ್ ಕಾಸರಗೋಡು ಇರ್ತಾರೆ. ಒಂದು ಒಳ್ಳೆ ಒಳ್ಳೆಯ ಅದ್ಭುತವಾದ ಯಕ್ಷಗಾನ ಪ್ರದರ್ಶನ ಇದೆ. ರಾತ್ರಿ ಎಲ್ಲರೂ ಬಂದು ಸಹಕರಿಸಿ ಮಾಡಬೇಕು ಹಾಗೂ ದೇವಿಯ ಆಶೀರ್ವಾದವನ್ನು ಪಡೆದುಕೊಳ್ಳಬೇಕು, ನಮ್ಮ ಯಕ್ಷಗಾನಕ್ಕೆ ಆ, ಬೆಂಬಲಿಸಬೇಕು ಎನ್ನುವಂಥ ಮನವಿಯನ್ನು ಮಾಡ್ಕೊಳ್ತಾ ಎಲ್ಲರಿಗೂ ಶುಭವಾಗಲಿ.